ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲ ಒಂದು tata ace gold ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕು ಮತ್ತು ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿ ಓನರ್ ನಂಬರು ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಂತಲೇ ಮುಂದೆ ಡಿಸ್ಪ್ಲೇ ಮೇಲೆ ಹಾಕಿರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಕಾಣಿಸ್ತಿರೋದು ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ ವೀಕ್ಷಕರೇ. ಇದು ಏನಕ್ಕೆ ಹಾಕಿದ್ವಿ ನಂಬರ್ ಅಂದರೆ, ನಿಮ್ಮ ಯಾವುದಾದ್ರೂ ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮ ಗಾಡಿಗಳು ಸಹ ಆರಾಮಾಗಿ ಸೇಲ್ ಮಾಡ್ಕೊಬೋದು. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ಈ ನಂಬರ್ಗೆ ನೀವು ನಿಮ್ಮ ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋ ಅಗತ್ಯ ಏನಿರೋದಿಲ್ಲ ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ವಾಪಸ್ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತಂತ ಹೇಳ್ಬೋದು ವೀಕ್ಷಕರೇ. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೋತಾರಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಇದು ಯಾವ್ದಾದ್ರು ಗಾಡಿ ಅವಶ್ಯಕತೆ ಇದ್ದರೆ, ಲೋನ್ ಕಂಟಿನ್ಯೂ ಯಾರಿಗಾದರೂ ಅವಶ್ಯಕತೆ ಇದ್ದೇ ಇರುತ್ತೆ ನೋಡಿ, ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೇವೆ ವೀಕ್ಷಕರೇ. ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಇನ್ನೂ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಹಾಗೆ ಈ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ನನ್ನ ಇನ್ನೊಂದು ಒಂದು ಹೊಸ ಚಾನಲ್ಲು ಕ್ರಿಯೇಟ್ ಮಾಡಿದ್ದೀನಿ ವೀಕ್ಷಕರೇ, ಯೂಟ್ಯೂಬ್ ಚಾನಲ್ಲು. ಆ ಚಾನಲ್ ಲಿಂಕ್ ಕೂಡ ಹಾಕಿರ್ತೀನಿ. ನೀವು ಡೈರೆಕ್ಟ್ ಲಿಂಕ್ ಟಚ್ ಮಾಡಿದ್ರೆ ನಮ್ಮ ಇನ್ನೊಂದು ಯೂಟ್ಯೂಬ್ ಚಾನಲ್ ಓಪನ್ ಆಗುತ್ತೆ ವೀಕ್ಷಕರೇ. ಅದನ್ನು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನಮ್ಮ ಈ ಏನು ಸಪ ಸಪೋರ್ಟ್ ಮಾಡ್ತಾಯಿದ್ದಾರೆ ಇದನ್ನು ಯೂಟ್ಯೂಬ್ ಚಾನಲ್ ಹಾಗೆ ಆ ಚಾನಲ್ಲು ಸಪೋರ್ಟ್ ಮಾಡಿ ಅಂತ ಹೇಳಿ ಒಂದು ರಿಕ್ವೆಸ್ಟ್ ವೀಕ್ಷಕರೇ. ಇನ್ನು ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಅಪ್ಲೈ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಹಲೋ.
ಸರ್ ಹೇಳಿ ಸರ್, ಅದು ಒಂದು tata ace ಕಳಿಸಿದ್ರಲ್ಲ,
ಹಾಂ ಸರ್.
ಯಾವುದು tata ace ಎಚ್ ಪಿನ ಗೋಲ್ಡ್ ಅದು?
Sir, gold petrol variant.
Okay, ಮಾಡಲ್ ಎಷ್ಟು?
Sir, twenty one.
Twenty one.
ಹಾಂ.
ಓಕೆ, ಸಿಂಗಲ್ ಓನರ್ ಗಾಡಿನಾ?
ಹಾಂ, ಸಿಂಗಲ್ ಓನರ್ ಗಾಡಿ.
ಓಕೆ, ಎಷ್ಟು ಓಡಿದೆ ಗಾಡಿ?
ಅದು ಸರ್ ಮೂವತ್ತ ಆರು ಸಾವಿರ ಏನೋ ಓಡಿದೆ.
ಬರೀ ಮೂವತ್ತಾರು ಸಾವಿರ?
ಹಾಂ, ಮೂವತ್ತಾರು ಸಾವಿರ. ಅದು ನಮ್ಮದು ಎರಡು ಗಾಡಿ ಇದೆ ಸರ್.
ಹಾಂ.
ಒಂದು ಅಶೋಕ ಲೈಲ್ಯಾಂಡ್ ಇದೆ.
ಹ್ಞೂ ಹ್ಞೂ
ಅದು ಇದೊಂದು ಗಾಡಿ ಇದೆ. ಎರಡು ಗಾಡಿನೂ ಅಂದರೆ ಕೆಲಸ ಒಂದು ಸ್ವಲ್ಪ ಡಲ್ ಇದೆ.
ಓಕೆ.
ಎರಡು ಗಾಡಿ ಮೇಂಟೈನ್ ಮಾಡೋಕ್ಕಾಗದೆ ಒಂದು ಗಾಡಿ ಕೊಡ್ತಾಯಿದ್ದೀನಿ.
ಓಕೆ ಸರ್, ಈಗ ಟೈಯರೆಲ್ಲ ಎಷ್ಟು ಪರ್ಸೆಂಟ್ ಇರ್ಬೋದು?
ಹಾಂ ಸರ್, ನೈಂಟಿ ಪರ್ಸೆಂಟ್ ಇದೆ.
ನಾಲ್ಕು ನೈಂಟಿ ಪರ್ಸೆಂಟ್ ಇದಾವಾ?
ಹಾಂ, ನಾಲ್ಕು ನೈಂಟಿ ಪರ್ಸೆಂಟ್ ಇದೆ.
ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಎಫ್ ಸಿ ಲ್ಯಾಪ್ಸ್ ಆಗಿದೆ ಸರ್.
ಇನ್ಸೂರೆನ್ಸ್ ಇನ್ನು ಎಷ್ಟು ದಿನ ಇರ್ಬೋದು?
ಸರ್, ಇನ್ನೂ ಒಂದು ಐದು ತಿಂಗಳಿದೆ.
ಓಕೆ, ಈಗ ಕೊಡೋರಿಗೆ ಎಫ್ ಸಿ ಮಾಡಿಸ್ಕೊಡ್ತಾರಾ ನೀವೇನಾ?
ಸರ್, ಕೊಡ್ಬೇಕಾದ್ರೆ ನಾನೇ ಮಾಡಿಸ್ಕೊಟ್ರು ಮಾಡಿಸ್ಕೊಡ್ತೀನಿ, ಇಲ್ಲಾಂದ್ರೆ ಅವರೇ ಮಾಡಿಸ್ಕೊಂಡ್ರೆ ಇನ್ನೂ ಒಳ್ಳೆಯದು.
ಹಾಂ ಹಾಂ
ಏಕೆಂದರೆ ಅವ್ರು ಅವ್ರ ಊರಲ್ಲಿ ಎಲ್ಲೆಲ್ಲಿ ಇದು ಮಾಡ್ತಾರೋ ಅಲ್ಲೇ ಮಾಡಿಸ್ಕೊಬಿಟ್ರೆ ಅವ್ರಿಗೆ ಒಳ್ಳೆಯದು.
ಓಕೆ ಓಕೆ ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ?
ಹಾಂ ಸರ್, ಗಾಡಿ ಮೇಲೆ ಲೋನ್ ಇದೆ ಸರ್.
ಮತ್ತು ಲೋನ್ ಕಂಟಿನ್ಯೂ ಕೊಡ್ತೀರಾ ಅದು ಫುಲ್ ಕ್ಯಾಶಿಗೆ?
ಹಾಂ, ಲೋನ್ ಕಂಟಿನ್ಯೂ ಕೊಡ್ತೀನಿ, ಇಲ್ಲ ಫುಲ್ ಕ್ಲಿಯರ್ ಮಾಡಿಕೊಡಿ ಅಂದರೆ ಫುಲ್ ಕ್ಲಿಯರ್ ಮಾಡಿಕೊಡ್ತೀನಿ.
ಅಂದರೆ ಲೋನ್ ಕಂಟಿನ್ಯೂ ಅಂದರೆ ನಿಮ್ಮ ಡಿಸ್ಟಿಕ್ನವ್ರು ಬಂದರೆ ಕೊಡ್ತೀರಾ ಅಥವಾ ಈ ಆಲ್ ಓವರ್ ಕರ್ನಾಟಕದಿಂದ ಬಂದರೆ ಕೊಡ್ತೀರಾ?
ಸರ್, ಆಲ್ ಆಲ್ ಓವರ್ ಕರ್ನಾಟಕ ಎಲ್ಲೇ ಇದ್ದರೂ ಬಂದರೂ ಕೊಡ್ತೀನಿ.
ಹ್ಞೂ.
ಇದು ಬೆಂಗಳೂರು ರೈಲ್ವೆ ಸ್ಟೇಷನ್ ಹತ್ರ ಇದೆ ಸರ್, ಕೆಂಗೇರಿ ರೈಲ್ವೆ ಸ್ಟೇಷನ್ ಹತ್ರ.
ಕೆಂಗೇರಿ ರೈಲ್ವೆ ಸ್ಟೇಷನ್ ಹತ್ರನಾ?
ಹಾಂ ಹಾಂ
ಅಲ್ಲಿರುತ್ತೆ ಗಾಡಿ?
ಹಾಂ, ಗಾಡಿ ಅಲ್ಲೇ ಇರುತ್ತೆ.
ಹಾಂ ಹಾಂ ಓಕೆ, ಗಾಡಿ ಈಗ
ಅದೊಂದು ಹೊಸಕ ಸರ್ ಹೇಳಿ.
ಎಷ್ಟಿದೆ ಲೋನು?
ಸರ್, ಇನ್ನೂ ಒಂದು ಹದಿನೈದು ಏನೋ ಇದೆ, ಒಂದು ಲಕ್ಷ ಹದಿನೈದು ಸಾವಿರ ಇದೆ.
ಓಕೆ, ಎಷ್ಟು ಬರುತ್ತೆ ಒಂದು ಇ ಎಮ್ ಐ?
ಹನ್ನೊಂದು ಸಾವಿರ ಬರುತ್ತೆ ಸರ್.
ಹನ್ನೊಂದು ಸಾವಿರ.
ಹಾಂ
ಓಕೆ, ಈಗ ಡೌನ್ ಪೇಮೆಂಟ್ ಮಾಡಿದ್ರೆ ನಿಮಗೆ ಕೊಡ್ಬೇಕಾ ಲೋನ್ ಕಂಟಿನ್ಯೂ ಅಂದರೆ?
ಹಾಂ, ಲೋನ್ ಕಂಟಿನ್ಯೂ. ನಾನು ಮೂರುವರೆ ಹೇಳ್ತಾ ಇದ್ದೀನಿ.
ಹ್ಞೂ.
ಯಾರು ಬಡವ್ರು ಬಂದರೆ ಒಂದು ಮೂವತ್ತು ಮೂ ಒಂದು ಇಪ್ಪತ್ತು ಮೂವತ್ತು ಸಾವಿರ ಬಿಟ್ಟೇ ಕೊಡ್ತೀನಿ.
ಓಕೆ, ಈಗ ಲೋನ್ ಕಂಟಿನ್ಯೂ ಅಂದರೆ ಎಷ್ಟು ಕೊಡ್ಬೇಕು ಹ್ಯಾಂಡ್ ಕ್ಯಾಶು?
ಸರ್, ಎರಡು ಲಕ್ಷ ಕೊಟ್ಟರೆ ಕಂಟಿನ್ಯೂ ಲೋನ್ ಕೊಡ್ತೀನಿ.
ಹ್ಞೂ
ಇಲ್ಲ ಫುಲ್ ಕ್ಲಿಯರ್ ಮಾಡಿಕೊಡಿ ಅಂದರೆ ಮೂರು ಮೂವತ್ತು ಕೊಟ್ಟರೆ ಫುಲ್ ಕ್ಲಿಯರ್ ಮಾಡಿಕೊಟ್ಬಿಡ್ತೀನಿ.
ಹ್ಞೂ ಓಕೆ, ಗಾಡಿಗೆ ಬಾಡಿ ಎಲ್ಲ ಕಟ್ಸಿದ್ರಾ?
ಹಾಂ, ಬಾಡಿ ಟಾರ್ಪಲೆಲ್ಲ ಇದೆ ಸರ್.
ಹ್ಞೂ, ಫುಲ್ ಇದೆಯಾ ಬಾಡಿ?
ಬಾಡಿ ಎಲ್ಲ ಕಟ್ಸಿ ಟಾ ಹೊಸ ಟಾರ್ಪಲ್ ಹಾಕ್ಸಿದ್ದೀನಿ.
ಹಾಂ ಹಾಂ
ಸಿಸ್ಟಮ್ ಎಲ್ಲ ಹೊಸದೇ.
ಹಾಂ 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 ಓಕೆ ಸರ್, ಆಯಿತು.
ಹಾಂ
ಈಗ ಕಾಂಟ್ಯಾಕ್ಟ್ ನಂಬರ್ ಇದೇನಾ ನಿಮ್ಮದು?
ಹಾಂ, ಸೇಮ್ ನಂಬರ್ ಸರ್. ಸರ್, ಇನ್ನೊಂದು ಇನ್ನೊಂದು ನಂಬರ್ ಹೇಳ್ತೀನಿ, ಬರ್ಕೋತೀರಾ?
ಯಾವ್ದು ಹೇಳಿ, ಯಾವಾಗಲೂ ನಂಬರಾ?
ವಾಟ್ಸಪ್ ಮಾಡಿದ್ದೀನಿ ನೋಡಿ ಸರ್, ಈಗ ಮಾಡ್ತೀನಿ ನೋಡಿ ಸರ್, ಅದೇ ನಂಬರು.
ಓಕೆ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ.
ಇದು ಹಾಕಿ, ಅದು ಹಾಕಿ, ಎರಡು ನಂಬರಲ್ಲಿ ಯಾವ್ದು ಬೇಕಾದ್ರೂ ಹಾಕಿ.